ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಿದ್ದೀರಾ, ವಿಡಿಯೋ ನೋಡ್ತಾ ಇದ್ದೀರಾ, ಒಳ್ಳೊಳ್ಳೆ ಕಮೆಂಟ್ನ ಕೊಡ್ತಿದ್ದೀರಾ, ಲೈಕ್ಸ್ ಕೊಡ್ತಿದ್ದೀರಾ, ಎಲ್ಲರಿಗೂ ತುಂಬ thanks, ಎಲ್ಲರಿಗೂ ತುಂಬ ಧನ್ಯವಾದಗಳು. ಹೀಗೇನೆ ಸಪೋರ್ಟ್ ಮಾಡಿ ಇನ್ನು ಮುಂದೆನೂ ಕೂಡ ಅಂತ ಹೇಳ್ತೀನಿ. ಇವತ್ತಿನ ಟಾಪಿಕ್ ಏನು ಅಂದರೆ, ನಿಮಗೆ ನಿಮ್ಮ ಮನೆಯವ್ರಿಗೆ ಒಂದು ಮೋಟಿವೇಟ್ ಆಗೋ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಯಾವುದೇ ನಾವು ಒಡವೆ ತೊಗೋಬೇಕಾದ್ರೆ ನಾವು ಅಂದ್ಕೊಂಡೇ ಇರಲ್ಲ ಅಲ್ವಾ, ತೊಗೋತೀವೋ ನಮ್ಮ ಕೈಲಾಗುತ್ತೋ ನಮ್ಮ ಕೈಲಾಗಲ್ಲ ಅಂತ ನಾವು ಅಂದ್ಕೊಂಡೇ ಇರಲ್ಲ. ಏನಾದರೂ ನಾವು ಒಂದು ಒಡವೆ ತೊಗೋಬೇಕು ಅಂತ ಅದ್ರ ಹಿಂದೆ ಎಷ್ಟೆಲ್ಲ ಕಷ್ಟಪಟ್ಟಿರ್ತೀವಿ. ಮಿಡಲ್ ಕ್ಲಾಸ್ ಜನ, ನಮ್ಮಂಥವ್ರ ಜನ, ನಮ್ಮಂಥವ್ರು ಎಷ್ಟೆಲ್ಲ ಕಷ್ಟಪಟ್ಟಿರ್ತೀವಿ ಅನ್ನೋದು ಅದು ನಮಗೆ ಮಾತ್ರ ಗೊತ್ತಿರುತ್ತೆ. ಅದು ಹಾಕೊಂಡ ಮೇಲೆ ನೋಡಿದವ್ರು ಗೊತ್ತಾಗಲ್ಲ, ಅಯ್ಯೋ ಇವ್ರು ತೊಗೊಂಡ್ರಾ, ಇವ್ರ ಹತ್ರ ಚೆನ್ನಾಗಿ ದುಡ್ಡಿರ್ಬೋದು, ಒಳ್ಳೆ ಸಂಪಾದನೆ ಮಾಡ್ತಾ ಇರ್ಬೋದು, ಹೊರ ದುಡ್ಡೇ ಇಲ್ಲ ಅಂತಾರೆ, ದುಡ್ಡು ಎಲ್ಲಿಂದ ಬತ್ತು ಅಂತೆಲ್ಲ ಹಿಂದೆ ಮಾತಾಡ್ಕೊತಾ ಇರ್ತಾರೆ. ಆದರೆ ಒಂದೇ ವಿಷಯ, ಅದ್ರ ಕಷ್ಟ ಏನು ಅಂತ ನಮಗೆ ಮಾತ್ರ ಗೊತ್ತಿರೋದು, ಹೌದು ಅಲ್ವೋ? ಎಷ್ಟೋ ಜನ ತಗೋಬೇಕು, ಒಡವೆ ತಗೋಬೇಕು, ಒಡವೆ ತಗೋಬೇಕು ಅಂತ ಅಂತಾರೆ, ಬಟ್ ಅದನ್ನು ತಗೊಳಕ್ಕಾಗಲ್ಲ. ಅದಲ್ದೇ ಅವ್ರ ಮನಸ್ಸಲ್ಲಿ ಡಿಸೈಡ್ ಮಾಡ್ಕೊಬಿಟ್ಟಿರ್ತಾರೆ, ಅಯ್ಯೋ ನಮ್ಮ ಕೈಲಿ ಎಲ್ಲಾಗುತ್ತೆ, ಒಡವೆ ನೋಡಿದ್ರೆ ಇಷ್ಟು ರೇಟ್ ಇದೆ, ನಮ್ಮ ಕೈಲಿ ಎಲ್ಲಾಗುತ್ತೆ ಒಡವೆ ತೊಗೊಳಕ್ಕೆ, ಆಗದೇ ಇಲ್ಲ, ನಮ್ಮ ಹತ್ರ ಒಡವೆ ತೊಗೊಳಕ್ಕೆ ಆಗದೇ ಇಲ್ಲ ದುಡ್ಡು, ಒಡವೆ ಬೆಲೆ ಎಲ್ಲಿ ಎಲ್ಲಿದೆ, ನಾವೆಲ್ಲಿದ್ದೀವಿ, ತುಂಬ ಒಡವೆ ಬೆಲೆ ಏರಿದೆ, ಬಟ್ ನಾವು ಮಾತ್ರ ಒಡವೆ ತಗೊಳಕ್ಕೆ ಆಗಲ್ಲ ಅಂದ್ಕೊಂಡು ಮನಸ್ಸಲ್ಲೇ ಅವರು ಡಿಸೈಡೇ ಮಾಡಿಬಿಟ್ಟಿರ್ತಾರೆ. ಪ್ಲೀಸ್ ಅದೊಂದು ಮಾತಿದೆಯಲ್ಲ, ಅದನ್ನು ವಾಪಸ್ ತಗೊಂಡು ನೀವು ಅದನ್ನು ಡಿಸೈಡ್ ಮಾಡ್ಕೋಬೇಡಿ. ಸ್ವಲ್ಪ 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 ಸೇರಿಸಿದ್ರು ಕೂಡ ಖಂಡಿತವಾಗ್ಲೂ ಆಗಲೇ ಆಗುತ್ತೆ ಒಡವೆ ತಗೊಳ್ಳೋಕ್ಕೆ. ನೀವು ನಿಮಗೆ ನೀವೇ ಸೋತ್ಕೋಬೇಡಿ, ಸರಿನಾ? ನನ್ನ ಕೈಲಿ ಆಗಲ್ಲ ಅಂತ ಏನಕ್ಕೆ ಅನ್ಕೋತೀರಾ ನೀವು, ನನ್ನ ಕೈಲಿ ಆಗಲ್ಲ ಅಂತ? ಇವಾಗೇನು ತಿಂಗ್ಳಿಗೆ ನೀವು ಎಷ್ಟು ಸೇವಿಂಗ್ ಮಾಡ್ತೀರಾ? ಒಂದು ಎರಡು ಸಾವಿರ ಎರಡು ಸಾವಿರ ಆದರೂ ಸೇವಿಂಗ್ ಮಾಡ್ತೀರಾ, ಮೂರು ಸಾವಿರ ಆದರೂ ಸೇವಿಂಗ್ ಮಾಡ್ಬೋದು ಅಲ್ವಾ? ಮನ್ಸು ಪಟ್ಟರೆ ಮಾಡಲೇ ಮಾಡ್ಬೋದು. ಎಲ್ಲದರಲ್ಲೂ ನಾವು ಸ್ವಲ್ಪ ಎಷ್ಟೋ ಜನ ನಾವು ದುಡ್ಡನ್ನ ಖರ್ಚು ಮಾಡದೆ ಇರೋದನ್ನ ನೋಡಿ ಕಂಜೂಸು ಕಂಜೂಸು ಅಂತಾರೆ. ಏನಕ್ಕೆ ಕಂಜೂಸ್ ಆಗದ? ಸುಮ್ಮನೆ ತೊಗೊಂಡು ವೇಸ್ಟ್ ಮಾಡೋದನ್ನ ಕಂಜೂಸು ಅಂತ ಹೇಳೋಕ್ಕಾಗುತ್ತಾ? ಇಲ್ಲ ಬೇರೆಯವ್ರ ಥರ ನಾವು ತೊಗೊಂಡು ವೇಸ್ಟ್ ಮಾಡ್ಕೊಂಡು ವೇಸ್ಟ್ ಮಾಡ್ಕೊಂಡು ತಿರುಗಿದ್ರೆ ಆವಾಗ ನಾವು ಕಂಜೂಸಲ್ವಾ? ಆ ಥರ ಎಲ್ಲ ಏನಿಲ್ಲ. ನಾವು ಏನು ಕಂಜೂಸ್ ಅನ್ನೋ ಪದನ ವಾಪಸ್ ತೊಗೊಳ್ಳಿ, ಕಂಜೂಸ್ ಏನಲ್ಲ. ಅದನ್ನು ನಾವು ಏನು ಹೇಳೋದು ಅಂದರೆ ನಮಗೆ ಅವಶ್ಯಕತೆನೇ ಇಲ್ಲ ಆ ವಸ್ತುಗಳನ್ನ ನಾವು ತೊಗೊಂಡು ಏನು ಮಾಡೋದ? ಅದನ್ನೇ ಒಂದು ಅವಶ್ಯಕತೆ ಇರೋದು ಒಂದು ಒಡವೆಗೆ ಹಾಕಿದ್ರೆ, ಇಲ್ಲ ಯಾವುದೋ ಒಂದು savings ಗೆ ಹಾಕಿದ್ರೆ ನಮಗೆ ಮುಂದೆ ಒಂದು ಕಷ್ಟ ಕಾಲನೋ ಸುಖ ಕಾಲನೋ ಒಂದು ಮನೆ ತಗೊಳ್ಳೋಕ್ಕೆ, ಒಂದು ಒಡವೆ ತಗೊಳ್ಳೋಕ್ಕೆ, ಒಂದು ಸೈಟ್ ತಗೊಳ್ಳೋಕ್ಕೆ, ಇಲ್ಲ ಮಗಳು ಮದುವೆ ಮಾಡೋಕ್ಕೆ ಏನಕ್ಕಾದರೂ ಹೆಲ್ಪ್ ಆಗುತ್ತೆ. ಸುಮ್ಮ ಸುಮ್ಮನೆ ಇವಾಗ ಮನೇಲೇ ಇರ್ತೀವಿ, ಏನಾದರೂ ತಿನ್ನಬೇಕು ಅಂತ ಹೇಳೋದು. ಇವಾಗಂತೂ ಫೋನಲ್ಲೇ ಆ್ಯಪ್ಗಳು ಬಂದ್ಬಿಟ್ಟಿದೆ, ಝೊಮೊಟೊನೋ ಯಾವುದೋ ಒಂದು ಹೇಳೋಕ್ಕಾಗಲ್ಲ, ಫುಡ್ ಆ್ಯಪ್ಗಳು ಇರುತ್ತಲ್ಲ, ಅದನ್ನು ತೆಗೆದು ನೋಡೋದು, ಏನೋ ತಿನ್ನಬೇಕು ಅಂತ ಹೇಳೋದು, ಅದು ಅನಿಸುತ್ತೆ ಅಲ್ಲ, ಅದ್ರ ಬಿಲ್ಲು ಐನೂರು ರೂಪಾಯಿ ಆರುನೂರು ರೂಪಾಯಿ ಆಗಿರುತ್ತೆ ಅಲ್ವಾ? ಅದನ್ನು ಮನೇಲಿ ಕೂತ್ಕೊಂಡು ತಿಂದು ಒಂದು ನಿಮಿಷ ಅದು ತಿನ್ನೋಕ್ಕಾಗುತ್ತೋ ಇಷ್ಟ ಆಗುತ್ತೋ ಇಷ್ಟ ಆಗೋಲ್ಲ ಅಂತ ಗೊತ್ತಿಲ್ಲ, ನೋಡೋಕೆ ಮಾತ್ರ ಚೆನ್ನಾಗಿರುತ್ತೆ, ತಿಂದಮೇಲೆ ಗೊತ್ತಾಗೋದು. ಅದನ್ನು ಅರ್ಧಂಬರ್ಧಂ ತಿಂತೀವಿ, ವೇಸ್ಟ್ ಮಾಡ್ತೀವಿ, ಹೌದು ಅಲ್ವಾ? ಅದನ್ನು ಅದೇ ದುಡ್ಡನ್ನ ನಾವು ಒಂದು ಐ ಐನೂರು ರೂಪಾಯಿ ಸೇವಿಂಗ್ ಮಾಡಿ ಇಟ್ಟಿದ್ರೆ ಎಷ್ಟೋ ಕಷ್ಟ ಕಾಲಕ್ಕೆ ಆಗುತ್ತೆ ಅಲ್ವಾ? ಹಾಗಂತ ನಾನು ತಿನ್ನಬೇಡಿ ಅಂತ ನಾನು ಹೇಳ್ತಾ ಇಲ್ಲ, ತಿನ್ಬೇಕಲ್ವಾ? ಆರೋಗ್ಯವಾಗಿ ಮನೇಲೇ ಕೂತ್ಕೊಂಡು ಏನು ನೋಡಬೇಕು, ಯೂಟ್ಯೂಬಲ್ಲಿ ಸಿಗುತ್ತೆ, ಒಳ್ಳೊಳ್ಳೆ ವಿಡಿಯೋಸ್ ಎಲ್ಲ ಸಿಗುತ್ತೆ ನಿಮಗೆ. ಏನಾದರೂ ಮಾಡಬೇಕು ತಿನ್ನಬೇಕು ಅಂದರೆ ಮನೇಲೆ ಕೂತ್ಕೊಂಡು ನಿಮ್ಮ ಕೈಯಾರೆ ಮಾಡ್ಕೊಳ್ಳಿ, ತಿನ್ನಿ, ಹೆಲ್ತಿಯಾಗಿರಿ ಅಲ್ವಾ? ಆ ಥರ ನಾನು ಹೇಳ್ತಾ ಇರೋದು. ಇವಾಗ ಬಟ್ಟೆಗಳನ್ನೂ ಅಷ್ಟೇ, ಆ್ಯಪ್ಗಳಲ್ಲಿ ನೋಡ್ತೀವಿ, ಯಾವುದೋ ಒಂದು ಬಟ್ಟೆ ಇಷ್ಟ ಆಗೋಗುತ್ತೆ, ಅದೆಷ್ಟೇ ಅಮೌಂಟ್ ಆದರೂ ಪರವಾಗಿಲ್ಲ ತೊಗೊಳ್ಳೇಬೇಕು ಅನಿಸುತ್ತೆ. ನೋಡ್ತಾ ಇದ್ರೆ ಹಂಗೇನೆ ಹುಚ್ಚು ಜಾಸ್ತಿ ಆಗುತ್ತೆ, ನೋಡ್ತಾ ನೋಡ್ತಾ ಹುಚ್ಚು ಜಾಸ್ತಿ ಅಂತೀವಲ್ಲ, ಆ ಥರ ನೋಡ್ತಾ ನೋಡ್ತಾ ನಾವು ತೊಗೊಳ್ಳೇಬೇಕು. ಅದಕ್ಕೆ ಬೇಳು ಸುಮ್ಮನೆ ಇರಲ್ಲ, ಅದನ್ನು ಆರ್ಡರ್ ಮಾಡ್ತೀವಿ, ನಾವು ತರಿಸ್ಕೊಂಡೇ ಬಿಡ್ತೀವಿ. ಅದು ಏನು ಒಂದು ಸತಿ ತೊಗೋತೀವಿ, ಚೆನ್ನಾಗಿರುತ್ತೋ ಕ್ವಾಲಿಟಿ ಚೆನ್ನಾಗಿರಲ್ವೋ, ಕಲರ್ ಹೋಗುತ್ತೋ ಏನೋ ಒಂದು, ಅದು ಒಂದು ಸತಿ ಎರಡು ಸತಿ ಹಾಕ್ತೀವಿ, ಅದ್ರ ಮೇಲೆ ಇಂಟ್ರೆಸ್ಟೇ ಹೊರ್ಟೋಯ್ತು. ಅದು ಬಟ್ಟೆ ಇವಾಗ ವ್ಯಾಲ್ಯೂ ಇದೆಯಾ? ಇವಾಗ ಒಂದು ಸತಿ ಎರಡು ಸತಿ ನಾವು ಹಾಕಿರ್ತೀವಿ, ಆ ಬಟ್ಟೆದು ವ್ಯಾಲ್ಯೂ ಇದೆಯಾ? ಇಲ್ಲ ತಾನೇ. ಆ ಬಟ್ಟೆ ವ್ಯಾಲ್ಯೂ ಹೊರ್ಟೋಯ್ತು. ಅದು ನಾವು ತೊಗೊಂಡಿರೋದು ಒಂದು ಸಾವಿರ ತೊಗೊಂಡಿರ್ತೀವಿ, ಅದನ್ನು ನಾವು ವಾಪಸ್ ತೊಗೊಂಡೋಗಿ ಯಾರಿಗಾದ್ರೂ ಕೊಟ್ಟರುವೆ ಐವತ್ತು ರೂಪಾಯಿ ಕೊಡಲ್ಲ ಅಲ್ವಾ? ನಿಜ ಅಲ್ವಾ? ಐವತ್ತು ರೂಪಾಯಿ ಕೊಡಲ್ಲ. ಹಾಗಂತ ನಾನು ಬಟ್ಟೆಗಳು ತೊಗೋಬೇಡಿ, ಚೆನ್ನಾಗಿರೋ ಬಟ್ಟೆ ಚೆನ್ನಾಗಿ ಕಾಣಿ ಆ ಥರ ಅಂತ ಹೇಳ್ತಾ ಇಲ್ಲ. ಬಟ್ಟೆಗಳು ಎಷ್ಟು ನಮಗೆ ಅವ ಅಗತ್ಯ ಇದೆ ಅಷ್ಟು ಮಾತ್ರ ತೊಗೊಳ್ಳಿ, ಜಾಸ್ತಿ ಅಗತ್ಯ ಇಲ್ಲದೆ ಇರೋ ವಸ್ತುಗಳನ್ನ ತಗೊಳಕ್ ಹೋಗ್ಬೇಡಿ ಅಂತ ನಾನು ಹೇಳ್ತಾ ಇರೋದು ಅಷ್ಟೇ. ಯಾವುದೇ ತಿನ್ನಕ್ಕಾಗ್ಲಿ ಬಟ್ಟೆಗಾಗ್ಲಿ ತಗೊಳ್ಳೇಬೇಡಿ ಅಂತ ನಾನು ಹೇಳ್ತಾ ಇಲ್ಲ, ಎಷ್ಟು ಅಗತ್ಯ ಇದೆ ಅಷ್ಟು ಮಾತ್ರ ತಗೊಳ್ಳಿ ಅಂತ ನಾನು ಹೇಳ್ತಾ ಇರೋದು. ಸರಿ, ನನ್ನ ಟಾಪಿಕ್ ಬರ್ತೀನಿ. ಮಂಗಲಸೂತ್ರನ ನಾನು ಹೇಗೆ ನಾನು ಸೇವಿಂಗ್ ಮಾಡಿ ಸೇರಿಸ್ದೆ, ಸಾರಿ ನಾನು ಅಂತ ಹೇಳೋಕ್ಕಾಗಲ್ಲ, ನಮ್ಮ ಮನೆಯವರು ಅಂತ ಹೇಳ್ತೀನಿ. ಯಾಕೆಂದರೆ ಪ್ರತಿಯೊಂದು ಒಂದೊಂದು ರೂಪಾಯಿನ ಅವರೇ ಕೂಡಿಟ್ಟು ತೊಗೊಟ್ಟಿರೋದು ನನಗೆ, ನಾನು ಒಂದು ರೂಪಾಯಿ ಕೂಡ ಹಾಕಿಲ್ಲ ಅದರಲ್ಲಿ. ಅದು ಹೇಗೆ ಅವ್ರಿಗೆ ನನಗೆ ಹೇಗೆ ಮೋಟಿವೇಟ್ ಮಾಡಿದೆ ತಗೊಳ್ಳೋಕ್ಕೆ, ಇಲ್ಲ ಅವ್ರು savings ಮಾಡೋಕ್ಕೆ ಏನು ಕಾರಣ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮುಂದೆ ಹೇಳ್ತೀನಿ ಏನೇನೆಲ್ಲ ಆಯಿತು ಅಂತ. ನಾನು ಫಸ್ಟು ಈ ಥರ ಶಾರ್ಟ್ ಮಂಗಲಸೂತ್ರ ಹೊಸ್ದಾಗಿ ಬಂದ ಬಂದಾಗ ತುಂಬ ಇಷ್ಟ ಆಗಿತ್ತು ನನಗೆ, ತುಂಬ ಅಂದರೆ ತುಂಬ ಇಷ್ಟ ಆಗಿತ್ತು. ಯಾರು ಹಾಕಿದ್ರು ಕೂಡ ನೋಡ್ತಾ ಇದ್ದೆ. ಅವರು ಅವ್ರೇನಾದರೂ ಜೊತೇಲಿದ್ರೆ ನನಗೆ ನೋಡಿ ನೋಡಿ ಅದು ಮಂಗಲಸೂತ್ರ ಎಷ್ಟು ಚೆನ್ನಾಗಿದೆ ಅಲ್ಲ, ಡಿಸೈನ್ ಎಷ್ಟು ಚೆನ್ನಾಗಿದೆ ಅಲ್ಲ, ನನಗೆ ಅದಕ್ಕಿಂತ ಇನ್ನೂ ಸ್ವಲ್ಪ ಕಡಿಮೆ ಇದ್ರೂ ಪರವಾಗಿಲ್ಲ, ಅಂದರೆ ಕೇಳ್ತಾ ಇರಲಿಲ್ಲ ಆ ಥರ ಬೇಕು ಅಂತ, ಆದರೆ ಡಿಸೈನ್ ಚೆನ್ನಾಗಿದೆ ಅಲ್ಲ, ಇನ್ನೂ ಕಡಿಮೆ ಇದ್ರೂ ಪರವಾಗಿಲ್ಲ, ನನಗೆ ಚೆನ್ನಾಗಿ ಕಾಣುತ್ತೆ ಅಲ್ವಾ ಅಂತೆಲ್ಲ ಹೇಳುವೆ ನಾನು. ಅವರು ತಗೊಡ್ತೀನಿ ಅಂತಲೂ ಹೇಳ್ತಾ ಇರ್ಲಿಲ್ಲ, ನೋಡೋದು ಅಂತಲೂ ಅಂತ ಹೇಳ್ತಾ ಇರ್ಲಿಲ್ಲ. ಅವ್ರ ಮನ್ಸಲ್ಲಿ ತಗೊಡ್ಬೇಕು ಅಂತ ಅಂದ್ಕೊಂಡಿದ್ದಾರೆ, ಬಟ್ ನನಗೆ ಹೇಳ್ತಾ ಇರ್ಲಿಲ್ಲ. ಇವಾಗ ನಾನು ತಗೊಡ್ತೀನಿ ಅಂತ ಆಸೆ ಹುಟ್ಟಿಸಿ ಮುಂದೆ ಆಗ್ಲಿಲ್ಲ ಅಂದರೆ ಅಂತ ಅವ್ರ ಯೋಚನೆ ಆ ಥರ ಇತ್ತು. ನನ್ನ ಯೋಚನೆ ಅಲ್ಲ, ಏನೂ ಹೇಳ್ತಾನೆ ಇಲ್ವಲ್ಲ ಇವರು ಅನ್ನೋ ನನ್ನ ಯೋಚನೆ ಈ ಥರ ಇತ್ತು. ಆ ಥರ ನಾನು ಹೇಳ್ಕೊಂಡು ಬರ್ತಾಯಿದ್ದೆ. ಅವರು ಒಂದು ಹುಂಡಿನ ಸೇವಿಂಗ್ಸ್ಗೆ ಅಂತ ಇಟ್ಟಿದ್ರು, ಆದರೆ ಮಂಗಲಸೂತ್ರಕ್ಕೆ ಅಂತ ಹೇಳಿರ್ಲಿಲ್ಲ. ಏನಾದರೂ ಎಮರ್ಜೆನ್ಸಿ ಸೇವಿಂಗ್ಸ್ಗೆ ಅಂತ ನಾನು ಇಟ್ಟಿರ್ತೀನಿ ಇದು ಅಂದ್ಕೊಂಡು ಹೇಳಿದರು. ನಾನು ಆಯಿತು ಸರಿ, ಯಾವಾಗಲೂ savings ಮಾಡೋದು ನಾನು ಮಾಡ್ತೀನಿ, ಅವ್ರ ಕೈಲಿದ್ರೆ ಅವರು ಮಾಡ್ತಾ ಇರ್ತಾರಲ್ಲ ಅಂತ ನಾನು ಸುಮ್ಮನಾಗಿದೆ. ಅದನ್ನು ಹೇಗೆ savings ಮಾಡಿದ್ರು ಅಂತ ಹೇಳ್ತೀನಿ. ಅವರು ಕೆಲಸಕ್ಕೆ ಹೋಗ್ತಾರೆ, ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲ್ಸಕ್ಕೆ ಹೋಗ್ತಾರೆ. ಅದಾದಮೇಲೆ ಎಕ್ಸ್ಟ್ರಾ ಏನು ಬರುತ್ತೆ ಕೆಲಸಗಳು ಅದನ್ನು ಮಾಡ್ತಾರೆ, ಸರಿನಾ? ಅದನ್ನು ಮಾಡೋದ್ರಿಂದ ಎಕ್ಸ್ಟ್ರಾ ದುಡ್ಡು ಏನು ಬರುತ್ತೆ, ಐನೂರು ರೂಪಾಯಿ ಒಂದಿನ ಐನೂರು ರೂಪಾಯಿ ಬರುತ್ತೆ, ಒಂದಿನ ಒಂದು ಸಾವಿರ ಬರುತ್ತೆ, ಒಂದಿನ ಏನು ಬರೋದೇ ಇಲ್ಲ, ಒಂದೊಂದು ದಿನ ಎರಡು ಸಾವಿರವರೆಗೂ ಬರುತ್ತೆ. ಆ ಥರ ಎಲ್ಲ ಬರುತ್ತಲ್ಲ, ಅದನ್ನು ಅಮೌಂಟು ನನಗೆ ತೋರಿಸ್ತಾ ಇರಲಿಲ್ಲ. ಬರೀ ಐನೂರು ರೂಪಾಯಿನೇ ಜಾಸ್ತಿ ತಂದಾಕೋರು. ಚಿಲ್ಲರೆ ಅಂದರೆ ಬೇಗ ತುಂಬೋಗುತ್ತಲ್ಲ, ಆದರೆ ಮಂಗಲಸೂತ್ರ ಅದು ತುಂಬ ರೇಟ್ ಇದೆ. ಅದನ್ನು ಕೇಳ್ಕೊಂಡು ಬಂದಿರಂತೆ ಹತ್ತು ಗ್ರಾಮ್ ಎಷ್ಟಾಗುತ್ತೆ ಅಂತ. ಹೋದ ವರ್ಷ ಕೇಳಿರೋದಕ್ಕೆ ಹೋದ ವರ್ಷ ಒಂದು ಅರವತ್ತ ಐದರಿಂದ ಎಪ್ಪತ್ತೈದರವರೆಗೂ ಆಗುತ್ತೆ ಅಂತ ಹೇಳಿದ್ರಂತೆ, ಅದು ಹೋದ ವರ್ಷ. ಈ ವರ್ಷ ಅದೇ ನೆಪ್ ಇದರಲ್ಲಿ ಇದ್ದಾರೆ ಅವರು, ಹಾಂ ಅದೇ ಇದರಲ್ಲಿ ಇದ್ದಾರೆ. ಒಂದು ಎಪ್ಪತ್ತೈದು ಸಾವಿರ ಹತ್ತು ಗ್ರಾಮ್ಗೆ ಆಗುತ್ತಂತೆ ಆಗುತ್ತಂತೆ ಅಂದ್ಕೊಂಡು ಅವರು ಅದೇ ಮೆಂಡಲ್ಲಿದ್ದಾರೆ. ಬಟ್ ಈ ವರ್ಷ ಜಾಸ್ತಿ ಆಗಿದೆ ಅಂತ ಅವರು ಅಂದ್ಕೊಂಡೇ ಇರಲಿಲ್ಲ. ಅಷ್ಟು ಆ ಒಡವೆ ಬಗ್ಗೆನೂ ಅವ್ರಿಗೆ ಗೊತ್ತಿಲ್ಲ. ನಾನು ಸುಮ್ಮನಾಗಿದೆ, ನಾನು ಏನು ಕೇಳಿಲ್ಲ. ಅಂದರೆ savings ಅಂದರೆ ಎಮರ್ಜೆನ್ಸಿ ಏನಾದರೂ ಕಷ್ಟ ಏನಾದರೂ ಬಂದರೆ ಆ ಥರ savings ಮಾಡ್ತವ್ರೇನೋ ಅಂದ್ಕೊಂಡು ನಾನು ಸುಮ್ಮನಾದೆ. ನಾನು ಏನು ಕೇಳೋಕೆ ಹೋಗಿರಲಿಲ್ಲ. ಆ ಥರ ಎಲ್ಲ savings ಮಾಡ್ತಾಯಿದ್ರಂತೆ. ಮತ್ತು ಓ ಟಿ ಮಾಡಬೇಕಾದ್ರೆ ಏನ ಏನ ಇನ್ನು ಅವರು ಡ್ರೈವರು ಏನಾದರೂ ಬಾಡಿಗೆ ಹೋಗಬೇಕು ಅಂದರೆ ಬೆಳಗ್ಗೆಯಿಂದ ಸಂಜೆ ಹೋಗ್ತಾರೆ, ನೈಟ್ ಟೈಮ್ ಹೋಗಲ್ಲ. ಆದರೂ ಏನಾದರೂ ಜಾಸ್ತಿ ಅರ್ಜೆಂಟ್ ಇದೆ, ಏನಾದರೂ ಎಕ್ಸ್ಟ್ರಾ ದುಡ್ಡು ಕೊಡ್ತೀನಿ ಅಂತ ಹೇಳ್ತಾರಲ್ವಾ, ಅವ್ರಿಗೆ ಹೋಗ್ತಾಯಿದ್ರು. ಅಮೌಂಟ್ ಏನಾದರೂ ಜಾಸ್ತಿ ಇದ್ದರೆ ಅದು ಡೀಸೆಲ್ದು ಏನಿದೆ ಎತ್ಕೊಂಡು, ಡ್ರೈವರ್ದು ಏನಿದೆ ದುಡ್ಡು ಎತ್ಕೊಂಡು, ಎಕ್ಸ್ಟ್ರಾ ಮಿಕ್ಕಿದ್ದು ದುಡ್ಡು ಏನಿದೆ ಅದನ್ನು ತಂದು ಉಂಡಿಲಿ ಹಾಕ್ತಾಯಿದ್ರು ಹಾಕ್ತಾಯಿದ್ರಂತೆ. ನನಗೆ ಮೊನ್ನೆ ನಿನ್ನೆ ಎಲ್ಲ ಹೇಳ್ತಾಯಿದ್ರು, ನನಗೆ ತುಂಬಾ ಖುಷಿ ಆಯಿತು ಕೇಳಿದ್ದಕ್ಕೂ.
ಹಾಗೆಲ್ಲ savings ಮಾಡ್ತಾಯಿದ್ರು ಅಂತ. ನನಗೆ ಎಷ್ಟು ಖುಷಿ ಆಯಿತು ಅಂದರೆ ನನಗೆ ಅಳುನೂ ಬರ್ತಾಯಿತ್ತು. ಬಟ್ ನನಗೆ ಒಡವೆ ಇದೆ, ಅವ್ರ ಹತ್ರ ಏನೂ ಒಡವೆ ಇಲ್ಲ. ನಿಜ ಹೇಳಬೇಕು ಅಂದರೆ ಪಾಪ ಅವ್ರ ಹತ್ರ ಏನೂ ಒಡವೆ ಇಲ್ಲ. ನನಗೆ ಇವಾಗ ನನಗೆ ಸಾಕು, ನನಗೆ ಏನೂ ಬೇಡ ಒಡವೆ, ಅವರು ಕೊಡಿಸ್ಬೇಕು ಅನಿಸ್ತಾ ಇರುತ್ತೆ. ಬಟ್ ಮುಂದೆ ನೋಡೋದ, savings ಅಂತೂ ಮಾಡ್ತಾಯಿದ್ದೀನಿ. ಏನಾದರೂ ಆದರೆ ನನಗೆ ಫಸ್ಟ್ ಅವ್ರಿಗೆ ನಾನು ಒಡವೆ ಕೊಡಿಸೋದು. ನನಗೆ ಅವ್ರ ಖುಷಿಯಿಂದ ನನ್ಗೆ ಕೊಡಿಸಿದ್ದಾರೆ, ನನ್ನ ಖುಷಿಯಿಂದ ನಾನು ಅವ್ರಿಗೆ ಕೊಡಿಸ್ಬೇಕು ಅನ್ಸ್ ಅಂದ್ಕೊಂಡಿದ್ದೀನಿ. ನೋಡೋದ ಮುಂದೆ ಹೇಗಾಗುತ್ತೆ ಅಂತ. ಅದಲ್ಲದೆ ಅವರು ಕೆಲ್ಸಕ್ಕೆ ಹೋಗ್ತಾಯಿದ್ರು. ಒಂದೆಲ್ಲ ಈಗ ಇವಾಗ ನಾನು ಟಾರ್ಗೆಟ್ ಇಟ್ಕೊಂಡು ಕೆಲಸ ಮಾಡಲೇಬೇಕು, ಒಂದು ಐನೂರು ರೂಪಾಯಿ ಒಂದು ಸಾವಿರನಾದರೂ ತೊಗೊಂಡೋಗಿ ಹುಂಡಿಗೆ ಹಾಕಬೇಕು ಅಂತ ಟಾರ್ಗೆಟ್ ಇಟ್ಕೊಂಡು ಕೆಲಸ ಮಾಡ್ತಾರೆ. ಆದರೆ ನನಗೆ ಏನು ಮಾಡಲಿ, ನನಗೆ ಅಷ್ಟು ಅಮೌಂಟ್ ಸಿಗಲ್ಲ ಅಲ್ವಾ. ಬಟ್ ಮನೆಗೆ ಎಷ್ಟು ಕೊಡ್ತಾರೆ, ಹಾಲಿಗೆ, ತರಕಾರಿಗೆ ಮತ್ತು ಗ್ರೋಸರಿ ಆ ಥರ ಎಲ್ಲ ಏನು ಕೊಡ್ತಾರೆ ಅದರಲ್ಲಿ ನಾನು savings ಮಾಡ್ತಾಯಿರ್ತೀನಿ. ಅದಲ್ಲದೆ ನನಗೆ ಡೈಲಿ ಒಂದು ಕೆಲಸ ಜಾಸ್ತಿ ಆದಾಗ ಒಂದು ಇನ್ನೂರು ಮುನ್ನೂರು ನೂರು ನೂರು ರೂಪಾಯಿ ಆ ಥರ ಎಲ್ಲ ಕೊಡ್ತಾ ಇರ್ತಾರೆ ನನಗೆ. ಆ ದುಡ್ಡನ್ನು ನನಗೆ savings ಗೆ ಇಟ್ಕೋ ಅಂತ ನನಗೆ ಕೊಡ್ತಾ ಇರ್ತಾರೆ. ಆ ದುಡ್ಡನ್ನು ಸ್ವಲ್ಪ ನಾನು savings ಮಾಡಿ ಮಂತ್ಲಿ savings ಮಾಡ್ತಾ ಇರ್ತೀನಿ, ಎಷ್ಟಾಗುತ್ತೆ ಏನು ಅಂತ ಅದು ಮಾಡ್ತಾ ಇರ್ತೀನಿ. ಅದಲ್ಲದೆ ಗೃಹಲಕ್ಷ್ಮಿ ದುಡ್ಡೆಲ್ಲ ಬರುತ್ತಲ್ಲ, ಅದನ್ನು ಪಾಪ ಅವರು ಈಸ್ಕೊಳ್ಳಲ್ಲ, ನನಗೆ ನೀನೇ ಇಟ್ಕೋ ಪರವಾಗಿಲ್ಲ, ನಿನ್ನ ಖರ್ಚಿಗೆ ಬೇಕಾಗುತ್ತೆ ಅಂತಾರೆ. ಆ ದುಡ್ಡನ್ನು ಕೂಡ ನಾನೇ ಇಟ್ಕೊಂಡಿರ್ತೀನಿ. ಆ ಥರ ನಾನು ಅಂದ್ಕೊಂಡಿದ್ದೀನಿ. ಮುಂದೆ ನೋಡೋದ, ಏನಾದರೂ savings ಮಾಡಿ ಇನ್ನೂ ಬೇರೆ ಯಾವುದಾದ್ರೂ ಐಡಿಯಾ ಹುಡುಕಿ ಅವ್ರಿಗೋಸ್ಕರ savings ಮಾಡಿ ಖಂಡಿತವಾಗ್ಲೂ ಅವ್ರಿಗೆ ಏನಾದರೂ ತೊಗೊಡ್ಬೇಕು ಅಂದ್ಕೊಂಡಿದ್ದೀನಿ. ಮುಂದೆ ಏನಾಗುತ್ತೆ ಅಂತ ಗೊತ್ತಿಲ್ಲ, ಯಾಕಂದರೆ ಆಸೆ ಫಸ್ಟೇ ನಾವು ಇಟ್ಕೊಂಡ್ರೆ ಅದು ಆಗಲ್ಲ. ಅದಕ್ಕೋಸ್ಕರ ನಾನು ಆಸೆ ಇಟ್ಕೊಳ್ಳಲ್ಲ. ಯಾರಿಗಾಗುತ್ತೆ ಏನೋ ಗೊತ್ತಿಲ್ಲ, ನಾನು ಆಸೆ ಏನಾದರೂ ಆಸೆ ಪಟ್ಬಿಟ್ರೆ ಅದಾಗೋದೇ ಇಲ್ಲ. ಅದಕ್ಕೋಸ್ಕರ ನಾನು ಆಸೆನೇ ಪಡಲ್ಲ. ಈ ಮಂಗಲಸೂತ್ರನೂ ಅಷ್ಟೇ, ಮೂರು ವರ್ಷದಿಂದ ತುಂಬ ಆಸೆ ಪಟ್ಟಿದ್ದೆ. ಈ ವರ್ಷ ನಾನು ಆಸೆ ಬಿಟ್ಬಿಟ್ಟಿದ್ದೆ. ಹಾಂ, ಓ ಈ ವರ್ಷನೂ ಕೊಡ್ಸಲ್ಲ, ಸುಮ್ಮನೆ ಯಾಕೆ ಆಸೆ ಪಟ್ಕೊಂಡು ಅಂದ್ಕೊಂಡು ಲಾಸ್ಟಿಗೆ ಒಂದು ಡಿಸಿಷನ್ಗೆ ಬಂದಿದೆ ನಾನು. ಏನು ಅಂದರೆ, ಮಾಮೂಲಿ ಕರಿಮಣಿ ಎಲ್ಲ ಬರುತ್ತಲ್ವ, ಆ ಥರನ ಇವಾಗ ನೆಕ್ಸ್ಟು ನಾನು ಏನಾದರೂ money savings ಮಾಡಿದ್ರೆ ಆ ಮನಿ ಸೇವಿಂಗ್ಸಿಂದ ಈ ಥರ ಒಂದು ಡಾಲರ್ ತೊಗೊಬಿಡೋದ. ಡಾಲರ್ ತೊಗೊಂಡು ಏನು ಮಾಡೋದ, ಕರಿಮಣಿಯಿಂದ ಕ್ಲೀನಾಗಿ ಪೋಣಿಸಿ ಅದನ್ನು ಹಾಗೆ ಹಾಕೊಳ್ಳೋದ ನಾನು ಅಂತ ನಾನು ಅಂದ್ಕೊಂಡೆ. ಅದನ್ನು ಮನೆಯವ್ರ ಜೊತೆನೂ ಕೂಡ ನಾನು ಶೇರ್ ಮಾಡಿದೆ. ಈ ಥರ ಅಂದ್ಕೊಂಡಿದ್ದೀನಿ ನಾನು, ಅದನ್ನು ತರಿಸಿ ನಾನು ಹಾಕೋತೀನಿ. ನಾನು ಸ್ವಲ್ಪ ದುಡ್ಡನ್ನು ಸೇವ್ ಮಾಡ್ಕೊಂಡು ಹಾಕೋತೀನಿ. ನಿಮ್ಮ ಕೈಲಾದರೆ ಎಷ್ಟಾಗುತ್ತೆ ಅಷ್ಟು ಕೊಡಿ, ಈ ಥರ ಡಾಲರ್ ತೊಗೋಬೇಕು ಅಂದ್ಕೊಂಡಿದ್ದೀನಿ ಅಂತ ಹೇಳಿದೆ. ಇಲ್ಲ ಇಲ್ಲ ಬೇಡ ಬೇಡ, ನಾನು ಹೇಳ್ತೀನಿ ಬಿಡಿ ಮುಂದೆ, ಅದುವರೆಗೂ ಏನು ಡಿಸಿಷನ್ ತೊಗೋಬಿಡಿ, ನೀವು ಆಸೆ ಇಟ್ಕೋಬಿಡಿ, ಹೇಳ್ತೀನಿ ಬಿಡಿ ಬರ್ಡೇ ಆಗೋಗ್ಲಿ ಅಂತ ಇದ್ರು. ಬಟ್ ಇವರು ಬರ್ತಡೇಗೆ ಈ ಥರ ಯೋಚನೆ ಮಾಡಿದ್ದಾರೆ ಅಂತ ನನಗೆ ಗೊತ್ತಿರಲಿಲ್ಲ. ನಾನು ಸುಮ್ಮನಾದೆ. ಆದರೆ ಬರ್ತಡೇ ಅಂದರೆ ಅವರೇ ಹೋಗಿ ಪರ್ಸ್ನಲ್ ಆಗಿ ಅವ್ರು ತೊಗೊಬಂದೇನು ನನಗೆ ಸರ್ಪ್ರೈಸ್ ಕೊಡಲಿಲ್ಲ ನನಗೆ. ನನ್ನ ಹತ್ರನೇ ಅಮೌಂಟನ್ನು ಈಗ ಸೇವಿಂಗ್ ಮಾಡಿದ್ದೀನಿ, ವಿಡಿಯೋನು ಕೂಡ ಮಾಡೋದ. ಕೆಲವು ಜನಕ್ಕೆ ಹೆಲ್ಪ್ ಆಗುತ್ತೆ, ಎಷ್ಟೋ ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ವಿಡಿಯೋ ಮಾಡಿದೆ. ಬಟ್ ಯಾಕೋ ಓಡಿಲ್ಲ ಅದು, ಪರವಾಗಿಲ್ಲ ಬಿಡಿ, ಏನು ಮಾಡೋಕ್ಕಾಗುತ್ತೆ. ನಮ್ಮ ಲಕ್ಕು ಎಲ್ಲದನ್ನು ಎಷ್ಟು ಬರುತ್ತೆ ಅಷ್ಟನ್ನು ಮಾತ್ರ ನಾವು ಸ್ವೀಕರಿಸ್ಬೇಕಾಗುತ್ತೆ ಅಲ್ವಾ? ಎಲ್ಲದನ್ನು ನಾವು ಅತಿಯಾಗಿ ನಾವು ಯೋಚನೆ ಮಾಡೋಕ್ಕಾಗಲ್ಲ. ನಮ್ಮ ಪಾಲಿಗೆ ಏನು ಬಂದಿದೆ ಅದನ್ನು ಮಾತ್ರ ಸ್ವೀಕರಿಸ್ಬೇಕಾಗುತ್ತೆ ಅಷ್ಟೇ. ಅಷ್ಟರಲ್ಲೇ ನಾವು ಕಾಲ ಕಳೆಯೋದ ಅಷ್ಟೇ. ನೀವುಗಳು ಕೂಡ ಈ ವಿಷಯನ ನಿಮಗೆ ಏನಕ್ಕೆ ಹೇಳೋಕೆ ಬರ್ತಾಯಿದ್ದೀನಿ ಅಂದರೆ, ನೀವು ಕೂಡ ಅಷ್ಟೇ ನಮ್ಮ ಕೈಲಿ ಆಗಲ್ಲ ಅಂದ್ಕೊಂಡು ಇರೋಕ್ಕೆ ಹೋಗಬೇಡಿ. ಏನೋ ಒಂದು ಆಗುತ್ತೆ, savings ಅಂತ ಮಾಡ್ತಾಯಿರಿ, ಮುಂದೆ ಒಂದಿನ ತೊಗೊಳಕ್ಕಾಗುತ್ತೋ ಆಗಲ್ಲೋ ಅನ್ನೋದು ನೆಕ್ಸ್ಟಿಂದು ನೆಕ್ಸ್ಟು ಒಂದು ಉಂಡಿಲೋ ಇಲ್ಲ ಒಂದು ಬ್ಯಾಂಕಲ್ಲೋ ಒಂದು ಪೋಸ್ಟ್ ಆಫೀಸಲ್ಲೋ ಯಾವುದೋ ಒಂದರಲ್ಲಿ savings ಅಂತ ಮಾಡ್ತಾಯಿರಿ. ಮುಂದೊಂದು ದಿನ ನೀವು ಕೂಡ ತಗೋಬೋದು. ಅದೇ ಒಂದು ಟಾರ್ಗೆಟ್ ಅಂತ ಇಟ್ಕೊಳ್ಳಿ ಅಲ್ವಾ? ಇವಾಗ ನಾನು ಮಂಗಳಸೂತ್ರನೇ ಅಂದ್ಕೊಳ್ಳಿ, ಈ ಟಾರ್ಗೆಟು ನಮಗೆ ಇತ್ತು ಸರಿನಾ, ಇದು ತೊಗೊಳ್ಳೇಬೇಕು ತೊಗೊಳ್ಳೇಬೇಕು ಅಂತ ಒಂದು ಟಾರ್ಗೆಟ್ ಇತ್ತು. ಅಂದರೆ ಯಾರಾದರೂ ರೋಡಲ್ಲಿ ಹೋದರೂ ಕೂಡ, ಎಲ್ಲಾದರೂ ಸಿಕ್ಕಿದ್ರು ಕೂಡ, ಬಸ್ಸಲ್ಲೋ ಟ್ರೈನಲ್ಲೋ ಎಲ್ಲಾದರೂ ಸಿಕ್ಕಿದ್ರು ಕೂಡ ನಾವು ಆ ಥರ ನೋಡಿ ನಮಗೆ ಆಸೆ ಆಗ್ತಾಯಿತ್ತು, ತೊಗೊಳ್ಳೇಬೇಕು ತೊಗೊಳ್ಳೇಬೇಕು ಅಂತ. ಅದೇ ಥರ ನೀವು ಒಂದು ದೊಡ್ಡ ಆಸೆನೇ ಇಟ್ಕೊಳ್ಳಿ, ಅದ್ರ ಬಗ್ಗೆ ನೀವು ಯೋಚನೆ ಮಾಡ್ತಾಯಿರಿ ಪದೇ ಪದೇ, ನಾನು ತೊಗೋಬೇಕು, ಹೇಗೆ ನಾನು ಸೇರಿಸ್ಲಿ, ಹೇಗೆ ಇದು ಮಾಡಲಿ ಅಂದ್ಕೊಂಡು ನೀವು ಆವಾಗ ನೀವು ವೇಸ್ಟ್ ಖರ್ಚನ್ನು ನೀವು ಕಡಿಮೆ ಮಾಡ್ತೀರಾ. ವೇಸ್ಟ್ ಖರ್ಚನ್ನು ಕಡಿಮೆ ಮಾಡಿದ್ರೆ <laughs> ಮನಿ savings ಜಾಸ್ತಿ ಆಗುತ್ತೆ ಅಲ್ವಾ? ಆವಾಗ ನೀವು ಒಂದು ಒಡವೆನ ತೊಗೋಬೋದು savings ಮಾಡಿ. ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ಯಾರಿಗೆಲ್ಲ ಕೂಡ ನಿಮಗೂ ಕೂಡ ಈ ಥರ ಆಸೆ ಪಟ್ಟು ಸಿಕ್ಕಿಲ್ಲ, ಅದು ಆಸೆ ಬಿಟ್ಟಾದ್ಮೇಲೆ ಸಿಕ್ಕಿದೆ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ. ಯಾರು ಪೂರ್ತಿ ವಿಡಿಯೋ ನೋಡ್ತಿಲ್ಲ, ಪ್ಲೀಸ್ ಪೂರ್ತಿ ವಿಡಿಯೋ ನೋಡಿ, ಅರ್ಥ ಆಗುತ್ತೆ ನಿಮಗೆ ನಾನು ಏನು ಹೇಳ್ತೀನಿ ಏನು ಹೇಳಲ್ಲ ಅಂತ. ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡ್ದೇ ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಸರಿ ಆಯಿತು, ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.